ಭಾಸ್ಕರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ತಿಪಟೂರಿನಿಂದ ಶುಭ ವಿಶ್ವಕರ್ಮ. ದಿನಾಂಕ ಇಪ್ಪತ್ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಬುಧವಾರದಂದು ಭಗವಾನ್ ಮಹಾವೀರ್ ಜೈನ್ ಆಸ್ಪತ್ರೆಯ ಆರ್ಥಿಕ ಸಾಕ್ಷರತಾ ಕೇಂದ್ರ ತಿಪಟೂರು ಸಂಯುಕ್ತಾಶ್ರಯದಲ್ಲಿ ಹಾಗೂ ಮಂಜುನಾಥ್ ಆರಾಧ್ಯ ಮತ್ತು ತಂಡದವರಿಂದ ಆಯೋಜಿಸಲಾಗಿದ್ದ ಆರೋಗ್ಯ ತಪಾಸಣೆ ಶಿಬಿರವನ್ನು ತಿಪಟೂರಿನ ಕಲ್ಪತರು ಗ್ರ್ಯಾಂಡ್ ಹೋಟೆಲ್ನಲ್ಲಿ ನಡೆಸಲಾಯಿತು. ಈ ಶಿಬಿರದಲ್ಲಿ ಪತ್ರಕರ್ತರು ಮತ್ತು ಕುಟುಂಬದವರು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು. ಶಿಬಿರದಲ್ಲಿ ರಕ್ತದೊತ್ತಡ, ಮಧುಮೇಹ, ಪಾದಸ್ಪರ್ಶ ಹಾಗೂ ಇಸಿಜಿ ತಪಾಸಣೆ ಮಾಡಲಾಯಿತು. ಸುಮಾರು ಎಪ್ಪತ್ತೈದು ಪತ್ರಕರ್ತರು ಹಾಗೂ ಕುಟುಂಬ ವರ್ಗ ತಪಾಸಣೆಯಲ್ಲಿ ಪಾಲ್ಗೊಂಡಿದ್ದರು. ಆರ್ಥಿಕ ಸಾಕ್ಷರತಾ ಕೇಂದ್ರ ತಿಪಟೂರಿನ ಸಮಾಲೋಚಕರಾದ ರೇಖಾ ಹಾಗೂ ಕುಸುಮಾರವರು ಶಿಬಿರಾರ್ಥಿಗಳಿಗೆ ಬ್ಯಾಂಕಿಂಗ್ ಸೌಲಭ್ಯ, ಸಾಮಾಜಿಕ ಸುರಕ್ಷತಾ ಯೋಜನೆ ಕುರಿತು ಅರಿವು ಮೂಡಿಸಿದರು. ಈ ಕಾರ್ಯಕ್ರಮ ಯಶಸ್ವಿಯಾಗಲು ಶಿಬಿರಾರ್ಥಿಗಳಿಗೆ ಸ್ಥಳಾವಕಾಶ ಮಾಡಿಕೊಟ್ಟಂತಹ ಗ್ರ್ಯಾಂಡ್ ಹೋಟೆಲ್ನ ಮಾಲೀಕರಾದ ನಿಜಗುಣರವರಿಗೆ ಸಂಸ್ಥೆಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಾಯಿತು.
ಪ್ಲಸ್ ಶುಗರ್ ಲೆವೆಲ್ ಜಾಸ್ತಿ ಇರೋದು ಸ್ವಲ್ಪ ಮಾಡಿ. ಚೆನ್ನಾಗಿದೆ. ಬಿ ಪಿ ಸ್ವಲ್ಪ ಜಾಸ್ತಿ ಇದೆ, ಕಮ್ಮಿ ಮಾಡ್ಕೋಬೇಕು. ಸ್ವಲ್ಪ ಉಪ್ಪಿನ ಅಂಶ ಎಲ್ಲ ಕಮ್ಮಿ ಮಾಡ್ಕೋಬೇಕು. ಇ ಸಿ ಜಿ ಮಾಡಿಸ್ಕೊ. ಕಂಪ್ಲೀಟ್ ಆಗುತ್ತೆ. ಬೇಡ, ಅವ್ರು ನಾರ್ಮಲ್.
ದಿನದ ಕಾರ್ಯಕ್ರಮ ಏನಂತ ಹೇಳಿದ್ರೆ, ಪತ್ರಿಕಾ ಮಾಧ್ಯಮದವರ ಎಲ್ಲರಿಗೂ ಕೂಡ ಒಂದು ಆರೋಗ್ಯ ತಪಾಸಣೆಯನ್ನ ಭಗವಾನ್ ಮಹಾವೀರ್ ಜೈನ್ ಆಸ್ಪತ್ರೆ ಜಗಳೂರು ಹಾಗೂ ಆರ್ಥಿಕ ಸಾಕ್ಷರತಾ ಕೇಂದ್ರ ತಿಪಟೂರು ಇವರ ಸಂಯುಕ್ತ ಆಶ್ರಯದಲ್ಲಿ ನಡೆಸಲಾಗ್ತಾ ಇದೆ. ಈ ಆರೋಗ್ಯ ತಪಾಸಣಾ ಕಾರ್ಯಕ್ರಮದಲ್ಲಿ ಭಗವಾನ್ ಮಹಾವೀರ್ ಜೈನ್ ಆಸ್ಪತ್ರೆಯಿಂದ ಮಂಜುನಾಥ್ ಆರಾಧ್ಯ ಸೀನಿಯರ್ ಟೆಕ್ನಿಷಿಯನ್ ಮತ್ತು ಅವರ ಟೀಮ್ ಬಂದಿದೆ. ಇಲ್ಲಿ ಬಿ ಪಿ, ಶುಗರು, ಪಾದಸ್ಪರ್ಶ ಮತ್ತು ಇ ಸಿ ಜಿ ತಪಾಸಣೆಯನ್ನು ಮಾಡಿ ಪ್ರತಿಯೊಬ್ಬರಿಗೂ ವೈಯಕ್ತಿಕವಾಗಿ ಕೌನ್ಸಿಲಿಂಗನ್ನು ಕೊಟ್ಟು ಈ ತಪಾಸಣಾ ಶಿಬಿರವನ್ನು ಮಾಡ್ತಾ ಇದ್ದೇವೆ. ಹೆಚ್ಚಿನ ಚಿಕಿತ್ಸೆ ಬೇಕಂತ ಹೇಳಿದ್ರೆ ಅವರು ರೆಫರನ್ನು ಮಾಡ್ತಾರೆ. ಅದ್ ಅದರ ಪ್ರಕಾರ ಏನು ಅವರು ರೆಫರ್ ಮಾಡ್ತಾರೆ ಅದರ ಪ್ರಕಾರ ನೀವು ಟ್ರೀಟ್ಮೆಂಟನ್ನು ತಗೊಳ್ಬೋದು. ಭಗವಾನ್ ಮಹಾವೀರ್ ಜೈನ್ ಆಸ್ಪತ್ರೆಯವರು ವಿಶೇಷವಾಗಿ ಡಯಾಬಿಟಿಸ್ ಅವೇರ್ನೆಸ್ ಕ್ಯಾಂಪನ್ನು ಎಲ್ಲ ಹಳ್ಳಿ ಹಳ್ಳಿಗಳಲ್ಲಿ ಹೋಗಿ ಮಾಡ್ತಾ ಇದ್ದಾರೆ. ಅದರ ಒಂದು ಭಾಗವಾಗಿ ಈ ದಿನ ಪತ್ರಿಕಾ ಮಾಧ್ಯಮದವರಿಗೆ ಇಲ್ಲಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದೇವೆ. ಹಾಗೆ ಆರ್ಥಿಕ ಸಾಕ್ಷರತಾ ಕೇಂದ್ರದವರು ಇಲ್ಲಿ ಯಾಕಪ್ಪ ಭಾಗವಹಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಆರ್ಥಿಕ ಸಾಕ್ಷರತಾ ಕೇಂದ್ರದವರು ಹಣದ ಗಳಿಕೆ, ಹಣದ ಬಳಕೆ, ಹಣದ ಉಳಿಕೆಯ ಬಗ್ಗೆ ಹಾಗೂ ಸರ್ಕಾರಿ ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ಕೊಡುವಾಗ ನಮಗೆ ಹಣದ ಗಳಿಕೆ, ಬಳಕೆ ಎಲ್ಲ ಆಗ್ಬೇಕಂದ್ರೆ ಆರೋಗ್ಯ ಕೂಡ ಅಷ್ಟೇ ಮುಖ್ಯ ಆಗಿರೋದ್ರಿಂದ ಭಗವಾನ್ ಮಹಾವೀರ್ ಜೈನ್ ಆಸ್ಪತ್ರೆಯೊಟ್ಟಿಗೆ ಟೈಅಪ್ ಅರೇಂಜ್ಮೆಂಟ್ ಮಾಡಿಕೊಂಡು ನಾವು ಎಲ್ಲೆಲ್ಲಿ ಆರ್ಥಿಕ ಸಾಕ್ಷರತಾ ಕಾರ್ಯಕ್ರಮಗಳನ್ನ ಮಾಡ್ತೀವಿ ಅಲ್ಲೆಲ್ಲ ನಾವು ಆರೋಗ್ಯ ಶಿಬಿರವನ್ನು ಕೂಡ, ತಪಾಸಣಾ ಶಿಬಿರವನ್ನು ಕೂಡ ಕೈಗೊಳ್ಳುವಲ್ಲಿ ಸಹಕಾರವನ್ನ ಕೊಡ್ತಾ ಇದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಬಂದಿದ್ವಿ. ನಮ್ಮದು ಜೀವಾಸ್ ಅಂತ ಹೇಳಿ Jain Institute of Vascular Science ಅಂತ. ಇದು ಭಗವಾನ್ ಮಹಾವೀರ್ ಜೈನ್ ಆಸ್ಪತ್ರೆ ಒಂದು ಅಂಗಸಂಸ್ಥೆ. ನಾವಿಲ್ಲಿ ಬಂದಿರೋಂತಕ್ಕಂಥ ಉದ್ದೇಶ, ಸಕ್ಕರೆ ಕಾಯಿಲೆಯಿಂದ ಯಾರೂ ಕಾಲನ್ನ ಕಳ್ಕೋಬಾರ್ದು ಅನ್ನೋ ಉದ್ದೇಶ. ಯಾಕೆ ಅಂದರೆ ಹಳ್ಳಿಗಳಲ್ಲಿ ಸಕ್ಕರೆ ಕಾಯಿಲೆಯಿಂದ ಕಾಲನ್ನ ಕಳ್ಕೊಳೋ ಅಂಥ ಪರ್ಸೆಂಟೇಜ್ ಅಂದರೆ ಜನಸ ಜನ ಇದು ಜಾಸ್ತಿ ಆಗ್ತಾ ಇದೆ. ಸಕ್ಕರೆ ಕಾಯಿಲೆಯಿಂದ ಗ್ಯಾಂಗ್ರೀನ್ ಆಗೋದು ಅಥವಾ ಬೇರೆ ಬೇರೆ ಕಾಯಿಲೆ ಅಂದರೆ ಚಪ್ಪಲಿ ಕಚ್ಚಿ ಅಥವಾ ಅವರು ಗೊತ್ತಿಲ್ಲದಲೇ ಇದು ಮಾಡ್ಕೊಂಡು ಕಾಲು ಕಳ್ಕೊಳೋ ಅಂಥ ಸಂಖ್ಯೆಗಳು ಜಾಸ್ತಿ ಆಗ್ತಾ ಇದೆ. ಅದರಿಂದ ಆ ರೀತಿ ಕಳ್ಕೋಬಾರ್ದು. ಅವರಿಗೆ ಅವೇರ್ನೆಸ್ ಅಂದರೆ ನಮ್ಮ ಸ ಜಾಗೃತಿ ಮೂಡಿಸ್ಲಿಕ್ಕೆ ಅಂತ ನಾವಿಲ್ಲಿ ಬಂದಿದ್ದೀವಿ. ಪ್ರತಿ ಹಳ್ಳಿ, ತಿಪಟೂರು, ಆಮೇಲೆ ಅರಸೀಕೆರೆ, ದೊಡ್ಡಬಳ್ಳಾಪುರ, ತುಮಕೂರು, ಮಂಡ್ಯ, ಆಮೇಲೆ ಮೈಸೂರು, ಆಸ ಆಮೇಲೆ ಕೋಲಾರ, ಇಲ್ಲೆಲ್ಲ ಕಡೆ ಗೌರಿಬಿದನೂರು ಈ ಕಡೆ ಎಲ್ಲ ಮಾಡ್ಕೊಂಬರ್ತಾ ಇದ್ದೀವಿ. ಶಿವಮೊಗ್ಗ ಇಲ್ಲೆಲ್ಲ ಮಾಡ್ಕೊಂಬರ್ತಾ ಇದ್ದೀವಿ. ಅದರಲ್ಲೂ ನಮ್ಮ ತಿಪಟೂರಲ್ಲಿ ನಮ್ಮ ರೇಖಾ ಮೇಡಮ್ ಅವ್ರ ಜೊತೆ ನೂರಾರು ಕ್ಯಾಂಪ್ಗಳು ಮಾಡಿದ್ದೀವಿ. ಈಗ ತಮ್ಮ ಅಂದರೆ ಪತ್ರಕರ್ತ ಮಾಧ್ಯಮ ಪತ್ರಕರ್ತರಿಗೆ ಮಾಡ್ತಾ ಇರೋದು ನಮ್ಮ ಸುಯೋಗ ಅಂತ ನನ್ನ ಅನಿಸಿಕೆ. ಯಾಕೆಂದರೆ ಪತ್ರಕರ್ತರಿಗೆ ತಲುಪಿರೆ ನಾವು ಮಾಡಿರೋ ಕೆಲಸ ನೂರಕ್ಕೆ ನೂರು ಇದು ತಲುಪ ಎಲ್ಲ ಜನಗಳಿಗೆ ತಲುಪುತ್ತೆ ಅನ್ನೋದೊಂದು ನನ್ನ ಇದು ಅನಿಸಿಕೆ. ಆದ್ದರಿಂದ ನಾವಿಲ್ಲಿ ಬಂದಿರತಕ್ಕಂಥ ಉದ್ದೇಶ ಸಫಲ ಆಗಬೇಕು ಅಂದರೂ ಪತ್ರಕರ್ತರು ಅಥವಾ ಮಾಧ್ಯಮ ತುಂಬಾ ಮುಖ್ಯ. ನಾವು ಉಚಿತವಾಗಿ ಯಾವುದೇ ಹಣದ ಇದಿಲ್ಲದಲೇ ಉಚಿತವಾಗಿ ನೂರಾರು ಸಾವಿರಾರು ಕ್ಯಾಂಪ್ಗಳು ಮಾಡ್ಕೊಂಡು ಬರ್ತಾ ಇದ್ದೀವಿ ಕರ್ನಾಟಕದಾದ್ಯಂತ, ಕರ್ನಾಟಕ ಔಟ್ ಆಫ್ ಸ್ಟೇಟಲ್ಲೂ ಮಾಡ್ತಾ ಇದ್ದೀವಿ. ಅದರಿಂದ ನಾವು ಇಲ್ಲಿ ನಾವು ನಮ್ಮ ಜೈನ್ ಹಾಸ್ಪಿಟಲ್ ಇಪ್ಪತ್ತಾರು ಇಪ್ಪತ್ತೇಳು ವರ್ಷದಿಂದ ಇದೇ ಉಚಿತವಾಗಿ ಇದು ನಮ್ಮದು ಸರ್ವಿಸ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾವು ಯಾವುದೇ ದುಡ್ಡು ಯಾವುದೇ ಒಂದು ಚಾರ್ಜ್ ಮಾಡೋದಿಲ್ಲ. ಇಲ್ಲಿ ಯಾವುದೇ ತೊಂದರೆ ಏನಾದರೂ ಕಂಡು ಬಂದರೆ ಅವ್ರಿಗೆ ಏನು ಮಾಡಬೇಕು, ಯಾವ ರೀತಿ ಶುಗರ್ ಕಂಟ್ರೋಲ್ ಮಾಡ್ಕೋಬೇಕು, ಯಾವ ರೀತಿ ಕಾಲನ್ನ ಕಾಪಾಡಬೇಕು, ಯಾವ ರೀತಿ ಚಪ್ಪಲಿ ಹಾಕಬೇಕು, ಯಾವ ರೀತಿ ಗಾಯ ಆಗದಂಗೆ ನೋಡ್ಕೋಬೇಕು, ಗಾಯ ಆದರೆ ಗಾಯ ತಕ್ಷಣ ಏನು ಮಾಡಬೇಕು ಅನ್ನೋದ ಕಂಪ್ಲೀಟಾಗಿ ನಾವು ಅವ್ರಿಗೆ ಪ್ರತಿಯೊಬ್ಬರು ಇಂಡಿವಿಜುವಲ್ ಆಗಿ ನಾವು ಅವ್ರಿಗೆ ತಿಳಿಸ್ತಾ ಇದ್ದೀವಿ. ತಿಳಿಸಿ ಅವ್ರಿಗೆ ಯಾವ ರೀತಿ ಚಪ್ಪಲಿ ಹಾಕ್ಬೇಕು, ಚಪ್ಪಲಿನೂ ಹಾಕೋದು, ಚಪ್ಪಲಿ ನಮ್ಮ ಸಕ್ಕರೆ ಕಾಯಿಲೆ ಬಂದ ಚಪ್ಪಲಿನೂ ತುಂಬ ಮುಖ್ಯ ಆಗುತ್ತೆ. ಪಾದ ರಕ್ಷೆ ಅಂದರೆ ಪಾದನ ರಕ್ಷಣೆ ಮಾಡ್ತಕ್ಕಂಥದ್ದೇ ಒಂದು ಅದರ ಉದ್ದೇಶ. ನಾವೇನು ಮಾಡ್ತಾ ಇದೀವಿ, ನಾವು ಪಾದ ಚಪ್ಪಲಿನ ರಕ್ಷಣೆ ಮಾಡ್ತಾ ಇದೀವಿ. ಅದು ಆಗಬಾರ್ದು. ನಮ್ಮ ಪಾದ ಕಾಲಿಗೆ ಚಪ್ಪಲಿ ರಕ್ಷಣೆ ಮಾಡಬೇಕು ಹೊರತು ನಾವು ಚಪ್ಪಲಿನ ರಕ್ಷಣೆ ಮಾಡಬಾರ್ದು. ಹೆಂಗೆ ಅಂದ್ರೆ ಅದನ್ನ ಹೇಳ್ತೀನಿ ನಿಮಗೆ. ನಮ್ಮ ಪ್ರತಿ ಪ್ರತಿ ಪೇಷಂಟು ಅಥವಾ ಪ್ರತಿಯೊಬ್ಬರು ನಮ್ಮ ಹತ್ರ ಬಂದಾಗ ಚಪ್ಪಲಿ ಯಾವ ಥರ ಹಾಕಬೇಕು, ಯಾವ ರೀತಿ ಇರಬೇಕು, ನೀವು ಹಾಕೋ ಚಪ್ಪಲಿ ಸಕ್ಕರೆ ಕಾಯಿಲೆ ಇರೋಂಥವ್ರು ಚಪ್ಪಲಿ ಯಾವ ಥರ ಹಾಕಬೇಕು, ಏನು ಮಾಡಬೇಕು, ಯಾವ ರೀತಿ ಅದು ಇರಬೇಕು ಅನ್ನೋದು ಹೆಚ್ಚಿನ ಇದನ್ನು ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಆದ್ದರಿಂದ ದಯವಿಟ್ಟು ಈ ಕಾರ್ಯಕ್ರಮನ ಸದುಪ ಸದುಪಯೋಗ ಪಡಿಸ್ಕೋಬೇಕು ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.
ನೀವು ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ಮಂಜಣ್ಣ ಸರ್, ಅಲ್ಲಿಂದ ವಿಡಿಯೋ ಮಾಡ್ಕೊ ಬನ್ನಿ. ಅವರು ಬರ್ತಾರೆ, ಅಧ್ಯಕ್ಷರು ಬರ್ತಾರೆ ಈಗ. ಹ್ಞೂ, ಸಾಕು ಸಾಕು ಸಾಕು. ಆ, ನಾವು ಸ- ಸಂಪಾದಕ ಸಂಘದ ಭಾಸ್ಕರ್ ಭಾಸ್ಕರ್.
ಕುಸುಮಾ, ನಮ್ದು ವಿಸಿಟಿಂಗ್ ಕಾರ್ಡ್ ಪ್ರಿಂಟ್ ತಕೊಂಬರ್ಲಿಲ್ಲ, ನನ್ನ ಬ್ಯಾಗಲ್ಲಿ ಇತ್ತೋ ಏನೋ ಗೊತ್ತಿಲ್ಲ.